ನಮಸ್ಕಾರ ನನ್ನ ಹೆಸರು ವಿನಾಯಕ ನಾನೊಬ್ಬ ಕನ್ನಡ ಸರ್ಕಾರಿ ಶಾಲೆ ಶಿಕ್ಷಕ ಇಲ್ಲಿ ತನಕ ಈ ಕನ್ನಡ ಸರ್ಕಾರಿ ಶಾಲೆ ಶಿಕ್ಷಕರ ಕತೆ ಕೇಳಿರಲ್ಲ ನೋಡಿರಲ್ಲ ನಮ್ಮ ಕತೆ ಕೇಳ್ರಿ ಜೊತೆಗೆ ನೋಡ್ರಿ ಬಹಳ ಮಜಾ ಐತಿ ಕತೆ ಈಗ ನಮಸ್ಕಾರಪ್ಪ ಏನ್ ಬೇಕು ಒಂದ್ ಎರಡು ಕೆಜಿಗಡ್ಡೆ ಹಾಕೋ ఆ మచ్చ ఆ టమాటో 1 2 కేజీ ఆకు మచ్చ సార్ మరిసింకి చొలదవా చనగితా సార్ 1 కేజీ ఆకు మచ్చ సార్ ఇల్ల కోస్ గడ ఆ సార్ చనగదవా చనగితా సార్ 1 2 కే ఆకు మచ్చ సార్ 2 నిమిషం సార్ యాక్ కొడతా యాక్ బడబడకు టైం illa మొదల యాక్ కొడతా యాక్ కొడబడ లోక కరెక్టగా బాయప చనగিরাవా కో సార్ చనగితా సార్

ಹಲೋ ಸರ ಎಲ್ಲಿದ್ದೀರಿ ಹಾಂ ಸರ ಬರ್ತಾ ಇದ್ದೀನಿ ಸರ್ ಬರ್ತಾ ಇದ್ದೀನಿ ಬರ್ರಿ ಸರ ಟೈಮ್ ಆಗ್ಯದ ಮೊದ್ಲೇ ಟೈಮ್ ಜಾಸ್ತಿ ಆಗ್ಯದ ಬಂದೆ ಸರ್ ಬಂದೆ ಬಂದೆ ಹಾಂ ಸರಿ ಸರ ಬರ್ರಿ ಸರ ಮೊದಲೇ ಟೈಮ್ ಆಗ್ಯದ ಕುಂದು ಶಾಲೆಗೆ ಬಂದ ತಕ್ಷಣ ಮಕ್ಕಳು ನಮ್ಮನ್ನ ಏನಂತ ಕರೀತಾರೆ ಗೊತ್ತಾ ನಮಸ್ಕಾರ ನಾನ್ ಯಾರ ನಿಮಗ ಇಲ್ಲ ಸರ್ ಗೊತ್ತಾಗ್ಲಿಲ್ಲ ಯಾರಂತಿಲ್ಲರು ಬೆಂಕಿ ಬಸವ ಅಂತ ಇವ್ರ ಹೆಸರು ನಾಯಿ ಹಂದಿ ಮರಿಗಲ್ಲ ಗೊತ್ತು ಬಸ್ ಸ್ಟ್ಯಾಂಡ್ ಆಗ ಹ್ಮ್ ಅಲ್ಲ ರೀ ನಾನು ಸಾಧನೆ ಮಾಡಿ ಬಡ ನೀವು ಬಸ್ ಸ್ಟ್ಯಾಂಡ್ ಚಪ್ಪತ್ತಿರ ಸುಮ್ಮನೆ ನಮ್ಮ ಹುಡುಗರಿ ರೀ ಇದ್ರಿಂದ ಏನು ಸಮಸ್ಯೆ ಅದಂತ ಸ್ವಲ್ಪ ನೋಡ್ರಿ ಅದು ನಮ್ಮ ಕಡೆಯಿಂದ ಸಮಸ್ಯೆ ನಿಮ್ಮಿಂದಾನೇ ಪ್ರಾಬ್ಲಮ್ ಆಗ್ಯದ ಏ ಹೇಳೋ ಈ ಸರ್ಗದಿ ಹೆಣ್ಮಕ್ಳು ಕೊಟ್ಟ ನೋಡ್ರಿ ಅವನಿ ನೋಡಿದ್ರ ಗಂಡು ಹುಡುಗನ ಮನ್ಯಾಗ ನೀವು ನೋಡಿದ್ರೆ ಹೆಣ್ಮಕ್ಳು ಊಟ ಕೊಟ್ಟಿರಿ ಮತ್ತಿದೇನು ಸಣ್ಣ ಸಮಸ್ಯೆ ನೀವು ಇದು ನಿಮ್ಮ ಸಮಸ್ಯೆ ದೊಡ್ಡ ಸಮಸ್ಯೆ ದೊಡ್ಡ ಸಮಸ್ಯೆ ಈ ಕಾವೇರಿ ಸಮಸ್ಯೆ ಮಹಾದಾಯಿ ಸಮಸ್ಯೆ ಇಂಡಿಯಾ ಪಾಕಿಸ್ತಾನ ಸಮಸ್ಯೆಗಿಂತ ಈ ಸಮಸ್ಯೆ ಅದಲ್ಲ ಬಹಳ ದೊಡ್ಡ ಸಮಸ್ಯೆ ಐತಿ ಇರಲಿ ನಿಮ್ ಮಗ ಇಲ್ಲಿ ಓದಕ್ಕೆ ಎಷ್ಟು ವರ್ಷ ಆಯ್ತು ಎರಡು ವರ್ಷ ಎರಡು ವರ್ಷ ಆಯ್ತು ನಿಮ್ ಮಗ ಓದಕ ಒಂದಿನ ಬಂದು ನನ್ ಮಗ ಹ್ಯಾಂಗ್ ಓದ್ತಾನಂತ ಮಾಸ್ತರ ನಮ್ಮ ಮಕ್ಕಳು ಸಾಲಿ ಓದ್ತಾವೋ ಹಾಳಾಗೋತವು ಅವೆಲ್ಲ ತಗೊಂಡು ನೀನೇನು ರೀ ನಿಮಗೆ ಸರ್ಕಾರ ಸಂಬಳ ಕೊಡ್ತದಿಲ್ಲ ಮತ್ತು ಇಂಥವೆಲ್ಲ ಕೆಲಸ ಸರಿಗೆ ಮಾಡಬೇಕು ಅದಕ್ಕೆ ನೋಡಿದ್ರೆ ಪಾಪ ಮೂರು ಹೆಣ್ಣಿನಿಂದ ಒಂದು ಗಂಡು ಹುಟ್ಟದ ಪಾಪ ಹುಡುಗನ ಸಾಲಿಗೆ ತಂದು ಹಾಕ್ಯಾನ ಮತ್ತು ಅವನಿಗೆ ನೋಡಿದ್ರಿ ಹೆಣ್ಣು ಊಟ ಕೊಟ್ಟಿರಿ ಯಾರಿಗೆ ಹೇಳಿದ್ರು ಸಮಸ್ಯೆ ಹಿಂಗೆ ಮಾಡ್ತಾರೆ ನೋಡ್ರಿ ಪಾಠನೂ ಸರಿಗೆ ಮಾಡೋದಲ್ಲ ಬೂಟನು ಸರಿ ಕೊಡೋದಲ್ಲ ಅದಕ್ಕೆ ಜನ ಅಂತಾರೆ ಸರ್ಕಾರಿ ಸಾಲಿ ಸರಿಗಿಲ್ಲ ಮಾಸ್ತರು ಪಾಠ ಮಾಡೋಣಲ್ಲ ಈ ಮಾತದಲ್ಲ ಕರೀತಿ ಈ ಸರ್ಕಾರದವರು ನಮಗೇನು ಪಾಠ ಮಾಡೋಕ್ಕೆ ಸಂಬಳ ಕೊಡೋದಿಲ್ಲ ನಿಮ್ಮ ಮಕ್ಕಳ ಹಾರೈಕೆ ಮಾಡಕ್ಕೆ ನಮಗೆ ಸಂಬಳ ಕೊಡ್ತದೆ ಈ ಬೂಟು ಅಗ್ಲಿ ಬದಲಿ ಆದಕ್ಕೆ ನಿಮ್ಗೆ ದೊಡ್ಡ ಸಮಸ್ಯೆ ಆದರೆ ನಮ್ಮ ಪ್ರಾಬ್ಲಮ್ ಯಾರಿಗೇಳ್ಬೇಕು ಏ ನಿಮಗೆ ಮಾಸ್ತರ ಹತ್ತು ಗಂಟೆಗೆ ಬರ್ತದೆ ನಾಲ್ಕು ಹೋಗಿಬಿಡ್ತದೆ ನಿಮಗೇನ್ರಿ ರಾಜ ಪ್ರಧಾನ ಅಂದ್ರೆ ನೀವೇ ಹೌದು ಇದು ಎಲ್ಲರೂ ಭಾಳ ಚಲೋ ಅಂತಾರೆ ಹತ್ತು ಗಂಟೆಗೆ ಬರ್ತೀರಿ ನಾಲ್ಕು ಗಂಟೆಗೆ ಹೋಗ್ತೀವಿ ಆದರೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಏನು ಮಾಡ್ತೀವಿ ಅನ್ನೋದು ಗೊತ್ತಾ ಗೊತ್ತಿಲ್ಲ ನಿಮ್ಗೆ ಗೊತ್ತಾಗ ಅವಶ್ಯಕತೆನೇ ಇಲ್ಲ ನಾ ಹೇಳ್ತೇನೆ ಕೇಳ್ರಿ ಬೆಳಗ್ಗೆ ಒಂಬತ್ತು ಗಂಟೆ ನಲ್ವತ್ತು ನಿಮಿಷಕ್ಕೆ ನಾವು ಬರ್ತೀವಿ ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರ್ಥನೆ ಶುರುವಾಗುತ್ತೆ ಹತ್ತು ಗಂಟೆಗೆ ಪ್ರಾರ್ಥನೆ ಮುಗಿಯುತ್ತೆ ಮತ್ತು ಹತ್ತು ಗಂಟೆಯಿಂದ ಹತ್ತು ಮೂವತ್ತರವರೆಗೂ ಎಲ್ಲ ಮಕ್ಕಳಿಗೆ ಹಾಲು ಕುಡಿಸ್ಬೇಕು ಹತ್ತು ಮೂವತ್ತರಿಂದ ಮತ್ತೆ ತರಗತಿ ಆರಂಭ ಆಗುತ್ತೆ ಇನ್ನೇನು ಪಾಠ ಮಾಡ್ಬೇಕನ್ನಷ್ಟರಲ್ಲಿ ಬರ್ತಾರೆ ಸರ ಹಾಲು ಕುಡ್ದುರ ಸಂಖ್ಯೆ ಅಪ್ಡೇಟ್ ಮಾಡ್ಬೇಕಂತ ಮತ್ತೆ ಮಾಸ್ತಾರ ಮೊಬೈಲ್ ತೊಗೋಬೇಕು ಅಲ್ಲ ಮುಂದೆ ಮುಂದಾನ ಮೊಬೈಲ್ ತಗೊಂಡು ಅಪ್ಡೇಟ್ ಮಾಡಬೇಕು ಇನ್ನೇನು ಎರಡನೇ ಪಾಠ ಶುರು ಮಾಡ್ಬೇಕನ್ನಷ್ಟರಲ್ಲಿ ಸರ ಈ ಹಾಜರಿ ಅಪ್ಡೇಟ್ ಮಾಡ್ಬೇಕಂತ ಮತ್ತೆ ಮುಂದೆ ಮುಂದಾನೆ ಮೊಬೈಲ್ ತಗೊಂಡು ಹಾಜರಿ ಅಪ್ಡೇಟ್ ಮಾಡಬೇಕು ಮತ್ತೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ ಪ್ರತಿಯೊಬ್ಬರಿಗೂ ಎಲ್ಲ ಮಕ್ಕಳಿಗೂ ಊಟ ಬಿಡಬೇಕು ಊಟ ಮಾಡಿದ ಮೇಲೆ ಪ್ರತಿಯೊಬ್ಬರಿಗೂ ಹಾಲು ಕುಡಿಸ್ಬೇಕು ತತ್ತಿ ತಿನ್ನಿಸ್ಬೇಕು ಇಲ್ಲಿಗೆ ಒಂದು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ ಒಂದು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ ಇನ್ನೇನು ಪಾಠ ಶುರು ಮಾಡ್ಬೇಕು ಅನ್ನಷ್ಟರಲ್ಲಿ ಸರ ಬಾಳೆಹಣ್ಣು ತಿಂದೋರು ತತ್ತಿ ತಿಂದೋರು ಲಿಸ್ಟ್ ಅಪ್ಡೇಟ್ ಮಾಡ್ಬೇಕಂತ ಮತ್ತೆ ಮೊಬೈಲ್ ತೊಗೋಬೇಕು ಮಕ್ಕಳು ಮುಂದಾನ ಅಪ್ಡೇಟ್ ಮಾಡಬೇಕು ಇಲ್ಲಿಗೆ ಮುಗಿಲಿಡ್ರಿ ಸ್ವಾಮಿ ಇನ್ನೂ ಶುರುವಾಗುತ್ತಾ ಇನ್ನೇನು ಪಾಠ ಶುರು ಮಾಡಬೇಕು ಅನ್ನೋಷ್ಟರಲ್ಲಿ ಯಾರೊಬ್ಬ ಬರ್ತಾನೆ ಸರ ಒಂದು ಅರ್ಜೆಂಟು ದೃಢೀಕರಣ ಬೇಕು ನೋಡ್ರಿ ಅವಾಗ ನೋಡಿದ್ರೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಓದಿರ್ತಾನೆ ಅವನ್ನೆಲ್ಲ ದಾಖಲಾತಿ ತೆಗೆದು ಹುಡುಕಿ ಅವನು ದೃಢೀಕರಣ ಬರೆದು ಕೊಡಬೇಕು ಅಲ್ಲಿಗೆ ಮುಗಿತದ ಮುಗಿಯೋದಿಲ್ಲ ನಿಮ್ಮಂಥ ಸಮಾಜ ಸೇವಕರು ಬರ್ತಾರ ಯಾಕೆ ರೀ ಮಾಸ್ತಾರ ಅಕ್ಕಿ ಸರಿ ಬಂದಿಲ್ಲ ಯಾಕೆ ಮಾಸ್ತಾರ ಬೇಳೆ ಸರಿ ಬಂದಿಲ್ಲ ಯಾಕೆ ರೀ ಮಾಸ್ತಾರ ಬೂಟು ಸರಿ ಕೊಟ್ಟಿಲ್ಲ ಅಂತ ಕೇಳಕ್ಕೆ ಬರ್ತಾರ ನಡಬರ್ಕ ನಿಮ್ಮಂಥ ಪ್ರಜ್ಞಾವಂತ ಪಾಲಕರು ಬರ್ತಾರ ಏನಂತ ಸರ್ ನಮ್ಮ ಮಕ್ಕಳು ಬೂಟು ಸರಿಗಿಲ್ಲ ನಮ್ಮ ಮಕ್ಕಳು ಅಂಗೀ ಸರಿಗಿಲ್ಲ ಹಾಂ ಇಷ್ಟೆಲ್ಲ ಕೆಲಸ ಮಾಡಿ ಮಕ್ಕಳಿಗೆ ಒಳ್ಳೆ ಪಾಠ ಮಾಡಿದ್ರು ಜನ ಏನಂತಾರೆ ಸರ್ಕಾರಿ ಸಾಲ ಸರಿ ಇಲ್ಲ ಮಾಸ್ತರ್ ಪಾಠ ಮಾಡೋದಿಲ್ಲ ಇಷ್ಟೆಲ್ಲ ಕೆಲ್ಸವ್ರಿ ಮಾಸ್ತರ ಇಷ್ಟ ಹೇಳಿ ಯಜಮಾನ್ರ ಇನ್ನು ಬಾಳದವ ಈ ಜನಗಣಿತಿಗೂ ನಾವು ಬೇಕು ಮಕ್ಕಳ ನಾವು ಬೇಕು ಶಾಲೆ ಬಿಟ್ಟರು ಜವಾಬ್ದಾರಿ ನಮ್ದೆ ಶಾಲೆಗೆ ಬಂದ್ರು ಜವಾಬ್ದಾರ ನಮ್ದೆ ಆನೆ ಕಾಲ ರೋಗ ಗುಳಿಗೆ ಹಂಚಕು ನಾವ್ಬೇಕು ಎಲೆಕ್ಷನ್ ಕಾರ್ಡ್ ಹಂಸಕ್ ಇಷ್ಟೆಲ್ಲ ಕೆಲಸ ಮಾಡಿ ನಿಯತ್ತಾಗಿ ಮಕ್ಕಳಿಗೆ ಪಾಠ ಮಾಡಿದ್ರು ಜನ ಏನಂತಾರ ಸರ್ಕಾರಿ ಸಾರಿ ಸರಿ ಇಲ್ಲ ಮಾಸ್ಟರ್ ಪಾಠ ಮಾಡಂಗಿಲ್ಲ ಏ ಮಾಸ್ತರ ನಿಮಗೆನ್ರಿ ಗಸ ಎಣಸ್ತಪ್ಪ ಏನ್ ನನಗ್ ಕೊಡ್ತೆ ಹೌದೌದು ಗಸ ಗಸ ಗಸಗಸ ನೋಟ ಎಣಸ್ತೇನೆ ಇಲ್ಲಂಗಿಲ್ಲ ಯಜ್ ಮಾಡ್ರೆ ನಿಮ್ದು ಹೊಲ ಐತಿ ಒಂದ್ ಹತ್ತು ಎಕರೆ ಆದ್ರಿ ಎಕರೆ ಐತಿ ಈ ಹತ್ತು ಎಕರೆ ಹೊಲದಾಗ ಗೊಬ್ಬರ ಹಾಕೋದು ಬೀಜ ಬಿತ್ತೋದು ರಾಶಿ ಮಾಡೋದು ನೀರ್ ಹಾಯ್ಸೋದು ನೀವ್ ಒಬ್ಬರ ಮಾಡ್ತೀರೇನ ಯಾಕೆ ಮಾಡೋದಿಲ್ಲ ನೀವೊಬ್ರ ಮಾಡಬೇಕಲ್ಲ ಆಳ್ಗು ನೋಡ್ರಿ ಹತ್ತೆಕರ ಹೊಲನ ಒಬ್ಬರ ಕೈಲೇ ಮಾಡೋದಿಲ್ಲ ಹಂಗ ಮುನ್ನೂರು ಜನ ವಿದ್ಯಾರ್ಥಿಗಳಿಗೆ ನಾವಿಗ್ ಮೂವರ ಶಿಕ್ಷಕರು ಪಾಠ ಮಾಡಬೇಕು ಎಷ್ಟೋ ಯುವಕರು ಕೆಲ್ಸ ಇರ್ಲಾರ್ದ ಖಾಲಿ ಮನೆ ಕುಂತಾರ ಅಂತವ್ರ ಸರ್ಕಾರದವರು ಕ್ಲರ್ಕ್ ಆಗಿ ನೇಮಕ ಮಾಡ್ಲಿ ಅವ್ರಿಗೊಂದು ಜೀವನ ಕೊಟ್ಟಂಗೆ ಆಗ್ತದೆ ಬಿಡ್ರಿ ಅವೆಲ್ಲ ನಿಮ್ಗೆ ಹೇಳಿದ್ರೆ ಉಪಯೋಗ ಇಲ್ಲ ಹೆಸರು ಏನಂದ್ರಿ ಬೆಂಕಿ ಬಸಣ್ಣ ಬೆಂಕಿ ನೀವು ಸಣ್ಣವ್ರು ಇದ್ದಾಗ ಮಾಸ್ತರ್ ನಿಮ್ಗೆ ಹೊಡಿತಿದ್ರ ದನ ಕೊಡ್ದಂಗೆ ಹೊಡಿತಿದ್ರಿ ಯಾಕೆ ಹೊಡಿತಿದ್ರು ಸರಿಯಾಗಿ ಪಾಠ ಕಲಿರಲಿ ಅಂತ ಹೊಡಿತಿದ್ರು ಏರಿ ಗುಡ್ ಬಸಣ್ಣ ಬಸಣ್ಣವ್ರ ನಿಮ್ಮ ಶಿಕ್ಷಕರು ನಿಮ್ಗೆ ಚಲೋ ಪಾಠ ಮಾಡ್ಯಾರ ಈಗ ನಾವೇನಾದ್ರೂ ಮಕ್ಳಿಗೆ ಹೊಡಿಯಾಕ ಹೋದ್ರೆ ನಿಮ್ಮಂಥ ಪಾಲಕ್ರು ಬರ್ತಾರೆ ಯಾಕೆ ರೀ ಮಾಸ್ತರ ನಮ್ಮ ಮಕ್ಳಿಗೆ ನಾವೇ ಹೊಡಿಯೋದಿಲ್ಲ ನೀವು ಯಾಕೆ ಕುಡಿತೀರಿ ಅಂತ ಕೇಳ್ತಾರ ಬಸಣ್ಣವ್ರ ಒಂದು ಗಾಡಿ ಮಾತೈತೆ ನೆನ್ಪು ಇರ್ಬೇಕು ನಿಮ್ಗೆ ಚಡಿ ಏಟು ಚಮ್ ಚಮ್ ವಿದ್ಯಾಯೇ ಘಮ್ ಘಮ್ ಅಂತ ಏಟು ಬಿದ್ದಾಗಲೇ ವಿದ್ಯೆ ಚೆನ್ನಾಗಿ ಬರ್ತಿತ್ತು ಇವತ್ತು ಮಾಸ್ತರ್ ಒಡಿಯೋದು ಬಿಟ್ಟದಕ್ಕ ಪೊಲೀಸರು ಲಾಟಿ ಏಟು ಜಾಸ್ತಿ ಬೀಳಾಕತ್ತೇವ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದ್ದೆ ನಾವು ಓದ್ತಿರ್ಬೇಕಂದ್ರೆ ಗುರು ಅಂದ್ರೆ ಭಯ ಇತ್ತು ಗುರುಗಳು ಬಂದ್ರೆ ಹೆಂಗಂತಿದ್ವಿ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ್ಮ ಆದ್ರೀಗ ಗುರುಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರು ಏನ್ಮ ಗುರುಗಳಿಗೆ ಮರ್ಯಾದೆ ಇಲ್ದಂಗೆ ಆಗ್ಯದ ಯಾಕಂದರೆ ಭಯ ಇಲ್ಲ ಬಸಣ್ಣವರೇ ಮನುಷ್ಯನಿಗೆ ವಿದ್ಯಾರ್ಥಿಗಳಿಗೆ ಭಯ ಇರಬೇಕು ಭಯ ಇದ್ದಲ್ಲಿ ಶ್ರದ್ಧೆ ಇರುತ್ತಾ ಶ್ರದ್ಧೆ ಇದ್ದಲ್ಲಿ ವಿದ್ಯೆ ಇರುತ್ತಾ ಇಷ್ಟೆಲ್ಲ ಸಮಸ್ಯೆ ನಡುವೆಯೂ ಮಕ್ಕಳಿಗೆ ಒಳ್ಳೆಯ ಪಾಠ ಮಾಡಿದ್ರು ಜನ ಏನಂತಾರೆ ಸರ್ಕಾರಿ ಸಾಲಿ ಸರಿಯಿಲ್ಲ ಮಾಸ್ತರ್ ಪಾಠ ಮಾಡೋದಿಲ್ಲ ಸರ್ಕಾರಿ ಸಾಲಿ ಮಾಸ್ತರ್ ಬರೀ ಪಾಠ ಮಾಡೋದಿಲ್ಲ ಜೀವನ ಹೆಂಕಟ್ಕೋಬೇಕು ಯಾವ ರೀತಿ ಬದುಕಬೇಕು ಜೀವನದ ಸಮಸ್ಯೆಗಳನ್ನು ಯಾವ ರೀತಿ ಎದುರಿಸಬೇಕು ಜೀವನದಲ್ಲಿ ಶಾಂತಿ ಸಹನೆ ಜೊತೆಗೆ ಯಾವ ರೀತಿ ಬಾಳಬೇಕಂತ ಹೇಳಿಕೊಡೋದು ನಮ್ಮ ಸರ್ಕಾರಿ ಸಾಲಿ ಮಾಸ್ತರ್ ಇಷ್ಟೆಲ್ಲ ಹೇಳಿಕೊಟ್ರು ಜನ ಅನ್ನೋದು ಒಂದ ಸರ್ಕಾರಿ ಸಾಲಿ ಸರಿಗಿಲ್ಲ ಮಾಸ್ತರ್ ಪಾಠ ಕಲಿಸೋದಿಲ್ಲ ಈ ಮಾಸ್ತರ್ ಪಾಠಗಳು ಭಾಳ ಚಲೋ ಹೇಳಕತ್ತಾರ ಆದರೆ ಕೆಲವು ಸರ್ಕಾರದ ರೀತಿ ನೀತಿಗಳು ನನ್ನ ಪ್ರಕಾರ ಸ್ವಲ್ಪ ತಪ್ಪಾಯ್ತು ಅನ್ಸಕೈತದ ಒಬ್ಬ ವಿದ್ಯಾರ್ಥಿ ಎಷ್ಟ ಇದ್ದರು ನಾವು ಪಾಸ್ ಮಾಡಬೇಕು ಇದು ನಮ್ಮ ಶಿಕ್ಷಣದ ವ್ಯವಸ್ಥೆ ಒಬ್ಬ ಮಾಸ್ತರ್ ಪಾಠ ಮಾಡೋದಕ್ಕಿಂತ ದಾಖಲೆಗಳನ್ನು ಮೆಂಟೈನ್ ಮಾಡೋದ ಮುಖ್ಯ ಇದು ನಮ್ಮ ಶಿಕ್ಷಣದ ವ್ಯವಸ್ಥೆ ಅಕ್ಕಿ ತಂದು ಕೊಡೋರು ಯಾರು ಬೇಳೆ ತಂದು ಕೊಡೋರು ಯಾರು ಬೂಟು ತಂದು ಕೊಡೋರು ಯಾರು ಬಟ್ಟೆ ತಂದು ಕೊಡೋರು ಯಾರು ಅದರಲ್ಲಿ ಏನಾದರೂ ತಪ್ಪಾದ್ರೆ ಬಂದು ಬೈಯೋದಾರಿಗೆ ನಮ್ಮಂತ ಶಿಕ್ಷಕರಿಗೆ ಇದು ನಮ್ಮ ಶಿಕ್ಷಣದ ವ್ಯವಸ್ಥೆ ಇಷ್ಟೆಲ್ಲ ಸಹಿಸ್ಕೊಂಡು ಅನಿಸ್ಕೊಂಡು ಮಕ್ಕಳಿಗೆ ನಾವು ಪಾಠ ಯಾಕ ನಾವು ಸರ್ಕಾರಿ ಶಾಲೆಲಿ ಓದಿ ಬೆಳೆದು ಕಷ್ಟಪಟ್ಟು ಈ ಸ್ಥಾನಕ್ಕೆ ಬಂದಿವಿ ಅದ್ರ ಜನ ಏನಂತಾರೆ ಸಾಬ್ರಿ ಮುಂದಿನ ಹೇಳಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ನಮಗೆ ಬಾಯ್ಪಟ್ಟಾಗಿ ಹೋಯ್ತು ಸರ್ಕಾರಿ ಶಾಲೆ ಸರಿಗಿಲ್ಲ ಮಾಸ್ತರಿ ಪಾಠ ಮಾಡಂಗೆ ರಾಮಾಯಣ ಮಹಾಭಾರತನೇ ದೊಡ್ಡ ಖಚಿತ ಅಂತ ಮಾಡ್ತೀನಿ ರೀ ನಾನು ನಿಮ್ಮದು ಅದ್ರಕ್ಕಿಂತ ದೊಡ್ಡದಾದ ಬಿಡ್ರಿ ಅಲ್ರಿ ಇಷ್ಟೆಲ್ಲ ಸರ್ಕಾರಿ ಶಾಲೆ ಬಗ್ಗೆ ಮಾತಾಡೋರು ನೀವು ನಿಮ್ಮ ಮಕ್ಳನ್ನ ಯಾಕೆ ಸರ್ಕಾರಿ ಶಾಲೆಗೆ ಸೇರ್ಸೋದಿಲ್ಲ ಅದ್ರನ್ನ ಹೇಳಪ್ಪ ಮಾಸ್ತಾರ ಒಳ್ಳೆ ಪ್ರಶ್ನೆ ಬೆಂಕಿ ಬಸಣ್ಣವ್ರ ಇದೇ ಪ್ರಶ್ನೆ ನೀವು ಸರ್ಕಾರಕ್ಕೆ ಕೇಳ್ರಿ ಯಾಕ ಸರ್ಕಾರಿ ನೌಕರಿ ಮಾಡೋರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸೋದಿಲ್ಲ ಅಂತ ಅಷ್ಟೇ ಯಾಕ ಸರ್ಕಾರದವರು ಒಂದು ಹೊಸ ಕಾನೂನ ಮಾಡಲಿ ಸರ್ಕಾರಿ ನೌಕರಿ ಮಾಡೋರು ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನು ಕಡ್ಡಾಯವಾಗಿ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅಂತ ಒಂದು ವೇಳೆ ಸೇರಿಸದಿದ್ರೆ ನೌಕರಿಯಿಂದ ವಜಾ ಮಾಡಲಾಗುವುದು ಅಂತ ಹೊಸ ಕಾನೂನು ಮಾಡಲಿ ಮಾಡೋದಿಲ್ಲ ಯಾಕ ಅವ್ರಿಗೆ ಗೊತ್ತು ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಯಾವ ರೀತಿ ಕೆಲಸ ಕೊಡ್ತಿದ್ವಿ ಅಂತ ಅವ್ರಿಗೆ ಗೊತ್ತು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕನ್ನಡಕ್ಕಾಗಿ ಜೀವ ಕೊಡ್ತೀನಿ ಅಂತಾರ ತಮ್ಮ ಮಕ್ಕಳನ್ನು ಕನ್ನಡ ಸಾಲಿಗೆ ಸರಿಸೋದಿಲ್ಲ ಕನ್ನಡ ಸರ್ಕಾರಿ ಶಾಲೆ ಉಳಿಸೋ ಸಲುವಾಗಿ ಎಷ್ಟೋ ಹೋರಾಟಗಳು ಮಾಡ್ತಾ ಇದ್ದಾರ ಹೋರಾಟದ ಜೊತೆಗೆ ತಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಸೇರಿಸಿದ್ರೆ ಎಷ್ಟೋ ಕನ್ನಡ ಶಾಲೆಗಳು ಮುಚ್ಚೋ ಪರಿಸ್ಥಿತಿ ಬರ್ತಿರಲಿಲ್ಲ ಬರ್ತಿರ್ಲಿಲ್ಲ ಕನ್ನಡದ ಬಗ್ಗೆ ಬಹಳ ಚಲನೇ ಮಾತಾಡ್ತಾರ ಆದರೆ ಯಾರು ಕನ್ನಡ ಶಾಲೆಗೆ ಸೇರಿಸೋದಿಲ್ಲ ಇವತ್ತಿನ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಎಲ್ರಿಗೂ ಸರ್ಕಾರಿ ಸೌಲಭ್ಯ ಬೇಕು ಸರ್ಕಾರಿ ಶಿಕ್ಷಣ ಬೇಡ ಎಲ್ಲ ಹೆಣ್ಮಕ್ಳಿಗೂ ಸರ್ಕಾರಿ ನೌಕರಿ ಗಂಡ ಬೇಕು ಆದ್ರೆ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಓದೋದು ಬೇಡ ರೀ ಇದೆಲ್ಲದರ ನಡುವೆಯೂ ಎಷ್ಟೋ ಕನ್ನಡ ಸರ್ಕಾರಿ ಶಾಲೆಗಳು ರಾಜ್ಯಕ್ಕೆ ಮಾದರಿಯಾಗ್ಯಾವ ಕಾರಣ ಅಲ್ಲಿ ಕೆಲಸ ಮಾಡುವ ಶಿಕ್ಷಕರ ಶ್ರಮ ಮತ್ತು ಸರ್ಕಾರಿ ಶಾಲೆ ಹಿತೈಷಿಗಳ ಶ್ರಮ ಅಂತ ಹೇಳ್ಬೋದು ಇಷ್ಟೆಲ್ಲ ಮಾಡಿದರೂ ಕೆಲವು ಜನ ಏನಂತಾರ ಸರ್ಕಾರಿ ಶಾಲೆ ಸರಿಗಿಲ್ಲ ಮಾಸ್ತರ್ ಪಾಠ ಕಲಿಸೋದಿಲ್ಲ ಆವಾಗ ಒಂದು ಪ್ರಶ್ನೆ ಕೇಳಿದ್ರಿ ನೀವು ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ಯಾಕೆ ಸೇರಿಸೋದಿಲ್ಲ ಅಂತ ಬೆಂಕಿ ಬಸಣ್ಣವರ ಎಸ್ ಎಸ್ ಎಲ್ ಸಿಲಿ ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿದ್ದು ಯಾರು ಗೊತ್ತಾ ನಮ್ಮ ಶಾಲೆ ವಿದ್ಯಾರ್ಥಿ ರಜಿಯಾ ಬೇಗಮ್ ಅಂತ ಆ ರಜಿಯಾ ಬೇಗಮ್ ಯಾರು ಗೊತ್ತಾ ನಮ್ಮ ಶಾಲೆ ಸಹ ಶಿಕ್ಷಕ ಮಹಮ್ಮದ್ ಸರ್ ಮಗಳು ಗೊತ್ತಾಯ್ತೇನ್ರಿ ಸರ್ಕಾರಿ ಶಿಕ್ಷಕರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾರ ಯಾರೋ ಒಬ್ಬ ಮಾಸ್ತರ ಮಕ್ಕಳ ಕಲಸಿಲ್ಲ ಅಂದ್ರೆ ಎಲ್ಲ ಮಾಸ್ತರ ಮಕ್ಕಳ ಹಂಗ ತಿಳ್ಕೊಬಾರ್ದು ಬೆಂಕಿ ಬಸ್ ಅಣ್ಣವ್ರೆ ನಮ್ಮ ಜನನ ಹಂಗೆ ಬಿಡ್ರಿ ನೂರು ಒಳ್ಳೆ ಕೆಲಸ ಮಾಡಿದ್ರೆ ಯಾರು ಕೇಳೋದಿಲ್ಲ ಒಂದ ಒಂದು ತಪ್ಪು ಕೆಲಸ ಮಾಡಿದ್ರೆ ಬೆಟ್ಟ ಮಾಡಿ ತೋರಿಸ್ತಾರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿದವರು ಎಲ್ಲ ಕ್ಷೇತ್ರದಲ್ಲೂ ಓದರ ಡಾಕ್ಟ್ರು ಅದರ ಇಂಜಿನಿಯರ್ ಅದರ ಲಾಯರ್ ಅದರ ಸೈಂಟಿಸ್ಟು ಅದರ ಅಷ್ಟೇ ಯಾಕೆ ರೀ ನಾವೆಲ್ಲರೂ ಆರಾಮಾಗಿದ್ದೀವಿ ಅಂದರೆ ಅನ್ನ ನೀಡೋ ರೈತರು ದೇಶ ಯೋಧರು ಅವರೆಲ್ಲ ಓದಿದ್ದು ಸರ್ಕಾರಿ ಶಾಲೆ ಆದರೆ ದುರಾದೃಷ್ಟ ಏನಂದರೆ ಇವರೆಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದ್ವಿ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆ ಸೇರಿಸೋದು ಯಾಕಪ್ಪ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆ ಸೇರಿಸೋದಿಲ್ಲ ಅಂತ ಕೇಳಿದರೆ ಏನಂತಾರೆ ಸರ್ಕಾರಿ ಶಾಲೆ ಸರಿಯಿಲ್ಲ ಆಸ್ತರ ಪಾಠ ಮಾಡೋದಿಲ್ಲ ಕಾಂತಾರ ಪಿಚಾರಕಿನ್ ದೊಡ್ದ್ರಿ ನಮ್ಗೆ ಕೈತೆ ಹಾ ದೊಡ ಸಾಬ್ರೇ ಏನೋ ಇವ್ನ ಮಾತು ಕೇಳಿ ಬಂದಿದ್ದೇನಿ ನಾನು ಏನಾರ ಹೆಚ್ಚು ಕಡೆ ಮಂಜಾ ದಯವಿಟ್ಟು ಕ್ಷಮ ಮಾಡ್ರಿ ಸಾಬ್ರೆ ತಪ್ಪಾಯ್ತು ನೀವೇನು ಮಾರ್ಯ ಹೋಗಿದ್ರಲ್ಲ ನನಗೆ ಒಳಗಿನ ಕಣ್ಣ ತಿರ್ತೀನೋ ಕ್ಷಮ ಮಾಡಿಬಿಡ್ರಿ ಸಾಬ್ರಿ ಬಸಣ್ಣವ್ರ ಇದ್ರಾಗ ನಿಮ್ದು ಏನೂ ತಪ್ಪಿಲ್ಲ ಏನೇನು ತಪ್ಪಿಲ್ಲ ಈ ಬೂಟ್ ಕೇಳಕ್ಕೆ ಬಂದಂಗೆ ಪಾಲಕರು ಯಾವಾಗ ಶಿಕ್ಷಣದ ಬಗ್ಗೆ ಕೇಳಕ್ಕೆ ಬರ್ತಾರ ನಾನು ಅಂತೀನಿ ಒಂದು ಮಾತು ಹೇಳ್ತೀನಿ ಶಿಕ್ಷಕರು ಚೆನ್ನಾಗೇ ಪಾಠ ಮಾಡ್ತಾ ಇದಾರೆ ಆದರೆ ಕೆಲವೊಂದು ಮೇಲಿನ ಒತ್ತಡದಿಂದ ಕಲಿಸೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು ಹಾಗಂತೇಳಿ ಸರ್ಕಾರಿ ಶಾಲೆ ಮಾಸ್ತರ್ ಕಲಿಸೋದಿಲ್ಲ ಅನ್ನೋದು ಭಾಳ ತಪ್ಪು ಇವತ್ತು ಸರ್ಕಾರಿ ಶಾಲೆ ಬೆಳಿಬೇಕಂತೇಳಿ ಎಷ್ಟೋ ಸಂಘ ಸಂಸ್ಥೆಗಳು ಕಾಳಜಿ ವಹಿಸಿ ಬಣ್ಣ ಸುಣ್ಣ ಹಚ್ಚಿ ಸರ್ಕಾರಿ ಶಾಲೆಗೆ ಮರುಜೀವ ಕೊಡ್ಲಿಕ್ಕೆ ಅಂತ ಸಂಘ ಸಂಸ್ಥೆಗಳು ಬೆಳಿಬೇಕ್ರಿ ಅಂದಾಗ ಮಾತ್ರ ನಮ್ಮ ಕನ್ನಡ ಶಾಲೆಗಳು ಉಳಿತಾವ ಈ ಕನ್ನಡ ಸರ್ಕಾರಿ ಶಾಲೆಗೆ ಮಕ್ಕಳು ಯಾವಾಗ ಜಾಸ್ತಿ ಬರ್ತಾರಂದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಮಕ್ಕಳು ಓದಿಸಿದ್ರೆ ಮಾತ್ರ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರಂತ ಮನೋಭಾವ ಬಿಟ್ಟಾಗ ಸರ್ಕಾರಿ ಸಾಲಿಗೆ ಮಕ್ಕಳು ಬರ್ತಾರ ಅದಕ್ಕೂ ಒಂದು ಟೈಮ್ ಬರುತ್ತಾ ಸರ್ಕಾರಿ ಸಾಲಿ ತುಂಬಿ ತುಳುಕುವ ದಿನ ಬಂದ ಬರುತ್ತಾ ನಾವು ಓದ್ತಾ ಇರಬೇಕಂದ್ರೆ ಬಸಣ್ಣವ್ರಾ ಹಂಗಿದ್ರೆ ಚಡ್ಡಿ ಇರ್ತಿರ್ಲಿಲ್ಲ ಚಡ್ಡಿ ಇದ್ರೆ ಹಂಗಿರ್ತಿರ್ಲಿಲ್ಲ ಆ ಏನ್ ಮಾಡ್ತಾರೆ ಕಷ್ಟ ಇತ್ತು ಆದ್ರೆ ಈಗ ಸರ್ಕಾರದವರು ಎಲ್ಲ ಸೌಲಭ್ಯ ಕೊಟ್ಟಾರ ಮಕ್ಕಳು ಬರ್ತಾ ಇಲ್ಲ ಮಕ್ಕಳು ಬಂದರೂ ಪಾಲಕರು ಕಳಿಸ್ತಾ ಇಲ್ಲ ಯಾಕ್ರೀ ಕಳಿಸೋದಿಲ್ಲ ಅಂದ್ರೆ ಸರ್ಕಾರಿ ಸಾಲಿ ಸರಿಯಿಲ್ಲ ಹಾಟ ಮಾಡೋದಿಲ್ಲ ಅಂತಾರೀ ಬೇಕಿ ಬೆಂಕಿ ಸ್ಟ್ಯಾಂಡ್ ವಿಚಾರ ಮಾಡ್ರಿ ಸಾಬ್ರೇ ಏನೋ ಇವನು ಮಾತು ಕೇಳಿ ರೀ ತಪ್ಪ ಐತ್ರಿ ಹೇಗಿ ಬೂಟು ಇಲ್ಲ ಟೇಬಲ್ ಯಾರ ನೀನು ತಪ್ಪಾಗಿದ್ರೆ ಸಾಬ್ರೆ ಏ ನಾವು ಕ್ಷಮಾ ಮಾಡಿಬಿಡ್ರಿ ನಿಮ್ದು ಏನು ತಪ್ಪಾಗಿಲ್ಲ ಸಾಬ್ರಾ ಹೋಗ್ರಿ ಟೈಮ್ ಆಗುತ್ತೆ ಕ್ಲಾಸಿಗೆ ಚೆಂದ ಸರಾ ಚಶ್ಮಾ ತಗ್ರಿ ಅವ್ರು ನೋಡ್ರಿ ಸಾಬ್ರೆ ಗದ್ದಾಗ ಮರ್ತ ರೀ ಬರ್ತೇನ್ ರೀ ಸಾಬ್ರೆ ಇದು ಡಬ್ ನಮ್ಮ ಜೀವನ ನಡೀತದ್ರಿ ನಮಸ್ಕಾರ ನಮಸ್ಕಾರ ಸರ್ ಹಿಂಗೈತ್ ನೋಡ್ರಿ ನಮ್ಮ ಕತೆ ಎಲ್ಲೋ ಒಂದು ಸರ್ಕಾರಿ ಕನ್ನಡ ಶಾಲೆಲಿ ಪಾಠ ಮಾಡಿಲ್ಲ ಅಂದ್ರೆ ಎಲ್ಲ ಸರ್ಕಾರಿ ಕನ್ನಡ ಶಾಲೆನೂ ಹಂಗ ಅನ್ಕೋಬಾರ್ದು ಕನ್ನಡ ಸರ್ಕಾರಿ ಶಾಲೆ ಪಾಠ ಅಮ್ಮನ ಕೈ ಊಟ ಸುಂದರ ಜೀವನಕ್ಕೆ ಮುನ್ನೋಟ ಒಂದು ಮಾತು ಹೇಳ್ತೀನಿ ನಿಮ್ಮ ಮಕ್ಕಳನ್ನು ಕನ್ನಡ ಸರ್ಕಾರಿ ಶಾಲೆಗೆ ಸೇರಿಸಿಲ್ಲ ಅಂದರೂ ಪರವಾಗಿಲ್ಲ ಆದರೆ ಸರ್ಕಾರಿ ಶಾಲೆ ಸರಿಗಿಲ್ಲ ಮಾಸ್ತರ್ ಪಾಠ ಮಾಡೋದಿಲ್ಲ ಅಂತ ಮಾತ್ರ ಹೇಳಬೇಡ್ರಿ ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ನೋವಾಗುತ್ತ